ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಆ ಮಾತುಗಳಲ್ಲಿ ಇರುವಂತ ಹರಿತವಾದ ಮಾತು. ಹಾಗೆ ಇತ್ತೀಚಿನ ದಿನದಲ್ಲಿ ನೀವೆಲ್ಲ ಅನೇಕ ವಿಚಾರಗಳೆಲ್ಲ ನೀವೆಲ್ಲ ಗಮನಿಸ್ತಾ ಇದ್ದೀರಿ. ಈಗ ನನಗೆ ಎರಡು ಕೈ ಇದೆ, ಎರಡು ಕೈಯಲ್ಲಿ ಏನ್ ಮಾಡ್ತೀನಿ? ಒಂದು ನನಗೆ ನಾನು ಕಾಪಾಡ್ತೀನಿ, ಇನ್ನೊಂದು ನಿಮ್ಮನ್ನ ಬೇರೆಯವ್ರನ್ನ ಸಮಾಜವನ್ನ ಕಾಪಾಡಲಿಕ್ಕೆ, ನಮ್ಮನ್ನು ನಂಬಿದವ್ರನ್ನ ಕಾಪಾಡಲಿಕ್ಕೆ ನಾವು ಪ್ರಯತ್ನವನ್ನ ಮಾಡ್ತೇವೆ. ಹಂಗೆ ಪ್ರತಿಯೊಬ್ಬರಿಗೂ ಕೂಡ ಒಂದು ಅವಕಾಶ ಇದೆ, ಸಮಾಜಕ್ಕೆ ಏನಾದ್ರು ಒಂದು ಕೊಡುಗೆಯನ್ನು ಕೊಡಬೇಕು ಅಂತೇಳಿ. ಈಗ ಬಹಳ ಜನ ಹಿರಿಯರು ಬಂದಿದ್ದೀರಿ, ಮಕ್ಕಳನ್ನು ಕರ್ಕೊಂಡು ಬಂದಿದ್ದೀರಿ. ನಾನು ನನ್ನ ಮಕ್ಕಳಿಗೆ ಹೇಳೋದು ಇಷ್ಟೇ, ನಮ್ಮ ಪುಟಾಣಿ ಮಕ್ಕಳಿಗೆ, ಅಮ್ಮನ ನೆನಪು ಪ್ರೀತಿಯ ಮೂಲ, ಗುರುವಿನ ನೆನಪು ಜ್ಞಾನವೇ ಮೂಲ, ದೇವರ ನೆನಪು ಭಕ್ತಿಯ ಮೂಲ, ಈ ಮೂರರ ನೆನಪು ಮನುಷ್ಯತ್ವ ಮೂಲ, ಮನುಷ್ಯತ್ವ ಮೋಕ್ಷಕ್ಕೆ ಮೂಲ. ಹಂಗೆ ನೀವು ತಾಯಿನೂ ನೆನೆಸ್ಕೊಳ್ಬೇಕು, ನಿಮ್ಮ ಗುರುಗಳನ್ನೂ ನೆನೆಸ್ಕೊಳ್ಬೇಕು, ಸಮಾಜನೂ ನೆನೆಸ್ಕೊಳ್ಬೇಕು, ಈ ರೀತಿ ಮಾಡಬೇಕು. ಯುವಕರಿದ್ದೀರಿ, ಯುವಕರು ಈಗ ರವಿ ಬಹಳ ವಿಚಾರಗಳನ್ನ ಮಾತಾಡಿದ್ರು. ಇಲ್ಲಿ ಏನೇನು ಆಗ್ಬೇಕು ನಿಮ್ಮ ವಿಚಾರ, ಯುವಕರಿಗೆ ಅನೇಕ ಮಾರ್ಗದರ್ಶನ ವಿಚಾರ ಮಾತಾಡಬೇಕು. ಯುವಕರು ಯಾವಾಗಲೂ ಕೂಡ ಬರೀ ಉದ್ಯೋಗದ ಬಗ್ಗೆ ಸೃಷ್ಟಿ ಯೋಚನೆ ಮಾಡಕ್ ಹೋಗ್ಬೇಡಿ. ಉದ್ಯೋಗನೇ ಒಂದು ನಿಮ್ಮ ಗುರಿ ಅಲ್ಲ, ಉದ್ಯೋಗವನ್ನ ಸೃಷ್ಟಿ ಮಾಡುವಂತ ಶಕ್ತಿ ನಿಮ್ಮಲ್ಲಿ ಉತ್ಪಾದನೆಯನ್ನ ಮಾಡ್ಕೋಬೇಕು. ನೀವೆಲ್ಲ ಬೆಂಗಳೂರು ಜಿಲ್ಲೆ ಮಕ್ಕಳು, ನೀವು ಬೆಂಗಳೂರು ಜಿಲ್ಲೆ ಮಕ್ಕಳು ಅಂದ್ರೆ ನೀವು ಪುಣ್ಯವಂತರು. ನೀವು ಎಲ್ಲರೂ ಬೆಂಗಳೂರು ಜಿಲ್ಲೆ ಮಕ್ಕಳಾಗ್ಲಿಕ್ಕೆ ಸಾಧ್ಯ ಇಲ್ಲ. ಈ ಬೆಂಗಳೂರಿಗೆ ಕೆಂಪೇಗೌಡ ಬೆಂಗಳೂರನ್ನ ಕಟ್ಟಿದ್ದು, ಕುವೆಂಪು ಸಾಹಿತ್ಯದಲ್ಲಿ ವಿಶ್ವಕ್ಕೆ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟರು. ಕೆಂಗಲ್ ಹನುಮಂತಯ್ಯನವರು ಇದು ಹುಬ್ಳಿ ಧಾರವಾಡ ಇದಕ್ಕೆ ದಾವಣಗೆರೆಗೆ ಹೊಂಟೋಯ್ತಿತ್ತು ವಿಧಾನಸೌಧ. ಅವರು ಇದನ್ನ ನಮ್ಮ ಬೆಂಗಳೂರಿನಲ್ಲಿ ಕಟ್ಟಿದ್ರು, ಕೇಂದ್ರ ಸ್ಥಳ ಮಾಡಿದ್ರು. ಬೆಂಗಳೂರು ಇವತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿ ಇವತ್ತು ಬೆಳೀತಾ ಇದೆ. ರವಿಯವರು ಹೇಳಿದಂಗೆ ಒಂದೊಂದು ಅಡಿ ಭೂಮಿ ಕೂಡ ತಮ್ಮದೇ ಆದಂತ ಒಂದು ಶಕ್ತಿಯನ್ನ ಪಡ್ಕೊಂಡಿದೆ. ಆದ್ರಿಂದ ನಾನು ಇಲ್ಲಿರುವಂತ ಒಕ್ಕಲಿಗರಿಗೆ ಒಂದು ಕಿವಿ ಮಾತು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಆ ಮಕ್ಕಳಿಗೂ ಹೇಳ್ತಾ ಇದ್ದೀನಿ, ಯಾರು ಒಂದು ಇಂಚು ಜಮೀನನ್ನು ನೀವು ಮಾರ್ಕೊಳ್ಬಾರ್ದು, ನಿಮ್ಮ ತಂದೆ ತಾಯಿಗಳಿಗೂ ಮಾಡ್ಕೊಳ್ಳಿಕ್ಕೆ ಬಿಡಬಾರ್ದು. ಇನ್ನೇನು ನೀವು ಮಾಡ್ಕೊಳಕ್ ಹೋಗ್ಬೇಡಿ, ಅದಾಗದು ಬೆಳೀತದೆ. ಅದಕ್ಕೆ ತಂದೆ ಆದಂತ ಒಂದು ಶಕ್ತಿ ಸರ್ಕಾರ ತೀರ್ಮಾನ ಮಾಡ್ತದೆ. ಈಗ ನಮ್ಮ MLA Srinivas ಇದ್ದಾರೆ, ಅವ್ರನ್ನ ನಾವೆಲ್ಲ ಸೇರಿ ನಮ್ಮ CR ಗೌಡ್ರು, ನಮ್ಮ ರವಿ ಅವರೆಲ್ಲ ಬಂದು ನನ್ನನ್ನು ಕರ್ಕೊಂಡು ಬಂದರು. ಬಹಳ ಆಸಕ್ತಿ ಇದ್ದಾರೆ, ಇವ್ರಿಗೆ ಬೆಳೆಸ್ಬೇಕು, ಒಂದು ಅವಕಾಶ ಮಾಡಬೇಕು ಅಂತೇಳಿ. ನಾವು ಅವಕಾಶ ಮಾಡಿಕೊಟ್ಟು, ನಾನೆಲ್ಲ ಸರ್ವೆ ಮಾಡಿಸ್ದೆ, ಅವಕಾಶ ಮಾಡಿಕೊಟ್ಟು.
ಮಾಡ್ಕೊಟ್ಟಾಗ ಬಹಳ ಸ್ಪೀಡಾಗಿ ಕೆಲಸನೂ ಮಾಡ್ತಾ ಇದ್ದಾರೆ. ನನ್ನ ಹತ್ರ ಬೆನ್ನತ್ತಿ ಬಿಟ್ಟಿದ್ದಾನೆ ಅವನು ನನಗೆ. ಏನಂದ್ರೆ, ಅಣ್ಣ ಈ ನಮ್ಗೆ ಅಂತರ್ಜಲ ಹೆಚ್ಚಿಸ್ಬೇಕು ನೀನು ಒಂದು, ಎರಡನೇದು ಮೆಟ್ರೋನ ತಗೊಬಂದು ಇಲ್ಲಿ ಬಿಡ್ಬೇಕು ನೀನು, ಮೂರನೇದು ಒಂದು ಭಾಗ ರಾಮನಗರ ಜಿಲ್ಲೆಗೆ ಸೇರ್ಕೊಂಡ್ಬಿಟ್ಟಿದೆ, ಅದನ್ನ ಏನಾರು ಮಾಡಿ ನಮ್ಮ ಬೆಂಗಳೂರು ಜಿಲ್ಲೆಗೆ ನೀವು ಸೇರಿಸ್ಬೇಕು. ಈ ಮೂರು ಕೂಡ ನನಗೆ ಒಂದು ದೊಡ್ಡ ಬೆಳಗ್ಗೆ ಸಾಯಂಕಾಲ ನನ್ನ ನಿದ್ರೆ ಮಾಡಿಸ್ದೆ ನನಗೆ ಈ ಕೆಲಸವನ್ನ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನೆ. ನಾನು ಇವತ್ತು ಆತನ ಏನು ಬೇಡಿಕೆ ಇದೆ, ಅವನ ಸ್ವಂತಕ್ಕೆ ಏನಿಲ್ಲ ಇದು, ಅವನ ಸ್ವಂತಕ್ಕೆ ಏನು ಕೇಳ್ತಾ ಇಲ್ಲ, ಅವನು ಸಮಾಜಕ್ಕೆ ಕೇಳ್ತಾವನೆ, ನಿಮ್ ಕೇಳ್ತಾವನೆ, ನಿಮ್ಮ ಋಣವನ್ನ ತೀರಿಸ್ಬೇಕು ಅಂತ ಕೇಳ್ತಾ ಇದ್ದಾನೆ. ಅದಕ್ಕೆ ಆ ಮೂರು ಕೆಲಸಗಳನ್ನ ನಾನು ಮಾಡಲಿಕ್ಕೆ ನನಗೆ ಬದ್ಧತೆ ಇದೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನೀವೆಲ್ಲ ಒಕ್ಕಲಿಗರಿದ್ದೀರಿ. ಒಕ್ಕಲ್ತನ ಅಂದ್ರೆ ಭೂಮಿ ತಾಯಿ ಮಕ್ಕಳು ನೀವು. ಆ ಒಕ್ಕಲತನದ ಹೆಸರೇ ನೀನು ಬಂದಿದೆಯಲ್ಲ, ಬೇರೆ ಯಾವ ಸಮಾಜಕ್ಕೂ ಆ ಹೆಸರು ಬರಲಿಲ್ಲ, ಅದು ನಿಮಗ್ ಬಂದಿದೆ. ಆದ್ರಿಂದ ನಾನು ಇನ್ನೊಂದ್ ಕಡೆ ಒಂದು ಮಾತು ಹೇಳ್ತಾ ಇರ್ತೇನೆ. ಪುರಂದರ ದಾಸರದ್ದು ಒಂದು ಮಾತು ನಾನು ಆಗಾಗ ಭಾಷಣದಲ್ಲಿ ಬಳಸ್ತಾ ಇರ್ತೀನಿ. ಏನ್ ಹೇಳ್ತಾರೆ ಅಂದ್ರೆ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದುಮನಾಭನ ಪಾದ ಭಜನೆ ಪರಮ ಸುಖವಯ್ಯ ಅಂತ. ಹಂಗೆ ನೀವು ನಾನು ಒಕ್ಕಲಿಗ ಅಂತ ಹೇಳ್ಕೊಳ್ಳೋದೇ ಒಂದು ದೊಡ್ಡ ಭಾಗ್ಯ, ಒಂದು ನಮ್ಮ ಪುಣ್ಯ. ಈಗ ನಮ್ಮ ಎಲ್ಲ ಯುವಕರು ಮಿತ್ರರು ನೀವೆಲ್ಲ ಸೇರಿ ನಿಮ್ಮ ಕ್ಷೇಮಾಭಿವೃದ್ಧಿ ಸಂಘದವರು ನಾಗರಾಜ್ ಅವರ ಅಧ್ಯಕ್ಷತೆ ಎಲ್ಲ ಪಂಚೆ ಹಾಕೊಂಡು, ವೈಟ್ ಶರ್ಟ್ ಹಾಕೊಂಡು, ಟವಲ್ ಹಾಕೊಂಡು ಏನ್ ಹಬ್ಬದ ಆಚರಣೆ ರೀತಿಯಲ್ಲಿ ಇವತ್ತು ಪಾಪ ಎಲ್ಲ ನಿಮ್ಮನ್ನೆಲ್ಲ ಸೇರಿಸಿದ್ದಾರೆ. ಬಹಳ ಓಡಾಡ್ತಾ ಇದ್ದಾರೆ. ಆ ಸಂಸ್ಕೃತಿ ನಮ್ಮ ಧರ್ಮವನ್ನ ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನಮ್ದೇನು ನಮ್ಮ ಒಕ್ಕಲ್ತನದ ಒಂದು ಸಂಸ್ಕೃತಿ ಇದೆಯಲ್ಲ, ಈ ಪ್ಯಾಂಟು ಶರ್ಟು ಲೇಟಾಗಿ, ಪ್ಯಾಂಟ್ ಲೇಟಾಗಿ ಬಂತು ಅಷ್ಟೇ. ನಮ್ದು ವಿಚಾರನ ನಾವು ಉಳಿಸ್ಕೊಳ್ಳಿಕ್ಕೆ ಅವರು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹಂಗೆ ಈ ಸಂದರ್ಭದಲ್ಲಿ ತಮ್ಗೆ ನಾನು ಹೇಳೋದಷ್ಟೇ, ನೀವೆಲ್ಲ ನೆಲಮಂಗಲ ತಾಲೂಕು ಬಹಳ ಭಾಗ್ಯವಂತರಿದ್ದೀರಿ. ಬೆಂಗಳೂರು ಬೆಳೀತಾ ಇದೆ, ಬೆಂಗಳೂರು ಒಳಗಡೆ ಸೇರ್ಕೊಂಡ್ಬಿಡ್ತೀರಿ ಮುಂದಕ್ಕೆ. ನಮ್ಮ ಶಿವರುದ್ರಪ್ಪನವ್ರು ಒಂದು ಮಾತು ಹೇಳ್ತಾರೆ. ಏನ್ ಹೇಳ್ತಾರೆ ಅಂದ್ರೆ, ಬೆಳಕು ಹರಿತಿರುವುದು ಮನೆ ಹೊಸ್ತಿಲ ಒಳಗೆ, ಕಿಟಕಿ ಬಾಗಿಲು ತೆರೆದು ಬರಮಾಡಿಕೋ ಒಳಗೆ, ಬಂಗಾರವೀಗಳಿಗೆ ನೀನೇಕೆ ಮಲಗಿರಿ ಅಂತೆ. ಹಂಗೆ ನಿಮ್ಮ ಮನೆ ಬಾಗಿಲಿಗೆ ಲಕ್ಷ್ಮಿ ತಾಂಡ ಆಡ್ತಾವಳೆ, ಬರ್ತಾ ಇದ್ದಾಳೆ, ಬೆಂಕಿ ಬರ್ತಾ ಇದೆ, ಬೆಳಕು ಬರ್ತಾ ಇದೆ. ಅದನ್ನು ನೀವು ಸರಿಯಾದ ರೀತಿಯಲ್ಲಿ ಕರ್ಕೊಂಡು ಕಾಪಾಡ್ಕೋಬೇಕು. ನೀವು ಯೋಗಕ್ಕಿಂತ ಯೋಗಕ್ಷೇಮ ಬಹಳ ಇಂಪಾರ್ಟೆಂಟ್. ಹಂಗೆ ನಿಮ್ಮೆಲ್ಲರೂ ಕೂಡ ನಿಮ್ಮ ಮಕ್ಕಳಿಗೆ ನಿಮ್ಗೆ ಎಲ್ಲ ಕೂಡ ಒಂದು ದೊಡ್ಡ ಬಹುಶಃ ಬಂದಿದೆ. ಒಳ್ಳೆಯ ಶ್ರಮ ಶ್ರದ್ಧೆಯಿಂದ ನೀವು ಸರಿಯಾದ ರೀತಿಯಲ್ಲಿ ಮಕ್ಕಳಿಗೆ ಏನು ವಿದ್ಯಾಭ್ಯಾಸ ಇದೆ, ಪ್ರತಿಭೆ, ನಿಮ್ಮ ಪ್ರತಿಭೆಗೆ ಖಂಡಿತ ಪುರಸ್ಕಾರ ಸಿಗ್ತದೆ. ನೀವು ವಿದ್ಯಾರ್ಥಿಗಳು, ನಾನು ಹೇಳೋದಿಷ್ಟೇ, if you forget the root you will not get the fruit. ನಿಮ್ಮ ತಂದೆ ತಾಯಿಂದರು, ನಿಮ್ಮ ಶಿಕ್ಷಕರು ಏನು ನಿಮಗೋಸ್ಕರ ಶ್ರಮ ಪಟ್ಟಿದ್ದಾರೆ ಅದು ಮಾನಸಿಕವಾಗಿರಲಿ. ಬೆಂಗಳೂರು ಹತ್ರ ಇದೆ ಅಂತೇಳಿ ನಿಮ್ಮ ಚಲನವಲನೆಲ್ಲ ನಿಮ್ಮ ತಂದೆ ತಾಯಿಂದಿರಿಗೆಲ್ಲ ನಮ್ಮ ಸಮಾಜಕ್ಕೆ ಒಂದು ದೊಡ್ಡ ಆಸ್ತಿಯಾಗಿ ನೀವು ಬೆಳಿಬೇಕು. ಇದು ತಾವೆಲ್ಲ ಗಮನದಲ್ಲಿ ಇಟ್ಕೊಳ್ಳಿ. ಅದರಿಂದ ಇವತ್ತು ನಿಮ್ಮ ಮೇಲೆ ಅಪಾರವಾದಂಥ ನಂಬಿಕೆ ಇಟ್ಕೊಂಡಿದ್ದೀವಿ. ಯಾವ್ಯಾವ ಪ್ರತಿನಿಧಿಗಳು ಅಂತೇಳಿ ಸಮಾಜ ಸೇವೆ ಮಾಡಲಿಕ್ಕೆ, ಪೀಠ ಸೇವೆ ಮಾಡಲಿಕ್ಕೆ ಬಂತೇವೆ. ನಮ್ಮ ನಮ್ಮ ಕಾಲದಲ್ಲಿ ನಾವೇನು ಮಾಡ್ತೀವಿ ಅನ್ನೋದು ಬಹಳ ಮುಖ್ಯ. ಹಂಗೆ ಇವತ್ತು ನಾಗರಾಜ್ ಅವರು ಒಂದು ಸಣ್ಣ ಉದ್ಯಮಿಯಾಗಿ ಈ ಸಮಾಜಕ್ಕೆ ಕೊಡುಗೆಯನ್ನು ಕೊಡಬೇಕು ಅಂತೇಳಿ ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಟ್ರಸ್ಟನ್ನು ನೆಲಮಂಗಲದಲ್ಲಿ ಸ್ಥಾಪನೆ ಮಾಡಿ ನಿಮ್ಮನ್ನೆಲ್ಲ ಸಂಘಟನೆ ಮಾಡಿ ನನ್ನ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಕೊಡುವಂಥ ಕೆಲಸವನ್ನು ಇವತ್ತು ಏನು ಮಾಡ್ತಾ ಇದ್ದಾರೆ, ನಾನು ವೈಯಕ್ತಿಕವಾಗಿ ಸರ್ಕಾರದ ಪರವಾಗಿ ಅವರಿಗೆ ನಾನು ಈ ಸಂದರ್ಭದಲ್ಲಿ ನಾನು ಅಭಿನಂದಿಸಲಿಕ್ಕೆ ನಾನು ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ. ಇದೇ ಬದುಕಿನಲ್ಲಿ ನಾವೇನಾದ್ರು ಒಂದು ಸಾಕ್ಷಿ ಗುಟ್ಟೆ ಬಿಟ್ಟು ಹೋಗ್ತಾ ಇದ್ದೀವಿ ಅನ್ನೋದಕ್ಕೆ ಅವರು ಈ ನಮ್ಮ ಮಕ್ಕಳಿಗೆ ಏನು ಇವತ್ತು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ, ಇದರಿಂದ ಅವರು ದೊಡ್ಡ ಒಂದು ಸಾಧನೆ ಅಂತ ನಾನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಅವ್ರಿಗೆ ಪ್ರೋತ್ಸಾಹ ಇದೆಯಲ್ಲ, ಹೆಜ್ಜೆ ಹಾಕಬೇಕಾದ್ರೆ ಸಮಾಜ ನಿನ್ನನ್ನು ಗುರುಸ್ತಾ ಇದೆ, ನಿನ್ನ ಮೇಲೆ ವಿಶ್ವಾಸ ಇಟ್ಟಿದೆ, ನಿನ್ನ ಹಾರ ಅವ್ರೇನು ಹಾರ ಹಾಕಿದ್ದಾರೆ ಹಾರ ಬಹಳ ಇರ್ತದೆ, ಮುಂದಕ್ಕೂ ಕೂಡ ಗುರಿಯನ್ನ ಮುಟ್ಟಬೇಕು ಅಂತೇಳಿ ಒಂದು ಸಂದೇಶ ಕೊಡುವಂಥ ಕೆಲಸವನ್ನ ಇವತ್ತು ಅವರು ಮಾಡಿದ್ದಾರೆ. ಅದರಿಂದ ನಾನು ಎಲ್ಲ ವಿದ್ಯಾರ್ಥಿಗಳು ಬಂದಿದ್ದೀರಿ, ತಂದೆ ತಾಯಿದಿರು ಬಂದಿದ್ದೀರಿ. ಒಬ್ಬ ಶಿಕ್ಷಕ ಕಲ್ತ್ಕೊಂಡ ತಕ್ಷಣ ಬೇರೆಯವ್ರಿಗೆ ಸರಿಯಾದ ರೀತಿಯಲ್ಲಿ ಶಿಕ್ಷಣವನ್ನ ಕೊಟ್ಟಾಗ ಮಾತ್ರ ಶಿಕ್ಷಣಕ್ಕೆ ಬೆಲೆ ಇರ್ತದೆ. ಈಗ ನಾವೆಲ್ಲ ದೀಪ ಹಚ್ತೋ, ಇನ್ನೊಂದು ದೀಪ ತೆಗೆದುಕೊಂಡು ಮತ್ತೊಂದು ದೀಪವನ್ನ ನಾವು ಹಚ್ತೋ. ಅಂದ್ರೆ ಬೆಳಕನ್ನ, ನಮ್ಮಲ್ಲಿರುವಂತ ಬೆಳಕನ್ನ ತೆಗೆದು ಬೇರೆ ದೀಪಕ್ಕೆ ಹಚ್ಚೆ. ಈಗ ನಾನು ಇದನ್ನ ಹಚ್ಚಕ್ ಹೋಗ್ಲಿಲ್ಲ, ವಿದ್ಯಾರ್ಥಿಗಳ ಕರೆಸ್ತೆ. ಏಕೆಂದ್ರೆ ನಮ್ದು ನಾವು ಒಂದು ಸ್ಟೇಜ್ ಬಂದ್ಬಿಟ್ಟಿದ್ವಿ, ನಾವು 60+. ಇನ್ನು ಎಷ್ಟು ದಿನ ನನ್ನ ಭಗವಂತ ಇಟ್ಟಿರ್ತಾನೋ ನನಗೆ ಗೊತ್ತಿಲ್ಲ. ಆದರೆ ಯುವಕರು, ವಿದ್ಯಾರ್ಥಿಗಳು 16 ವರ್ಷ, 17 ವರ್ಷ, ಇನ್ನು ಅವರ ಭವಿಷ್ಯ ಉಜ್ವಲವಾಗಿದೆ. ತಂದೆ ತಾಯಿಂದಿರೆಲ್ಲ ಅವರ ಮೇಲೆ ನಂಬಿಕೆ ಇಟ್ಕೊಂಡಿದ್ದಾರೆ, ಸಮಾಜ ನಂಬ್ಕೊಂಡಿದೆ. ಸೊ ಅವರ ಬದುಕು ಬೆಳಕಬೇಕು. ಈ ಜ್ಯೋತಿ ಏನ್ ಬೆಳಗಿಸಿದ್ದೇನೆ, ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಜ್ಞಾನಶಕ್ತಿ ಸ್ವರೂಪಸ್ಯ ದೀಪ ಜ್ಯೋತಿ ಪ್ರಕಾಶನ. ತಮ್ಮೆಲ್ಲರೂ ಕೂಡ ಮಂಗಳವಾಗಲಿ, ಶುಭವಾಗಲಿ, ಆರೋಗ್ಯವಂತರಾಗ್ಲಿ, ವಿದ್ಯಾವಂತರಾಗ್ಲಿ, ಐಶ್ವರ್ಯವಂತರಾಗ್ಲಿ ಅಂತೇಳಿ ತಮ್ಮ ಮನೆ ಮತ್ತು ಕುಟುಂಬದ ಬದುಕು ಕತ್ತಲಿಂದ ಯಾವಾಗಲೂ ಕೂಡ ಬೆಳಕಿನಲ್ಲಿ ಇರಲಿ ಅಂತೇಳಿ ಬಹಳ ಸಂತೋಷದಿಂದ ಈ ಜ್ಯೋತಿಯನ್ನು ನಾನು ಒಂದು ದೊಡ್ಡ ಕನಸು ಕಾಣಬೇಕು. ಸ್ಟೂಡೆಂಟ್ಸ್ ಎಷ್ಟು ಜನ ಇದ್ದೀರಾ? ಸ್ಟೂಡೆಂಟ್ಸ್ ಸ್ವಲ್ಪ ಕೈ ಎತ್ತಿ ಇದ್ದೀರಿ ಸುಮಾರಾಗಿ. ನೀವು 4 ಡಿ ನೆನ್ಪಿಟ್ಕೊಳ್ಬೇಕು. ಒಂದು, ನೀವು ಕನಸು ಕಾಣಬೇಕು. You should dream, you should desire for the dream, you should dedicate for the dream, you should discipline for the dream. ಅರ್ಥ ಆಯ್ತಾ? ನಿಮ್ಮ ಯಶಸ್ಸು ಕಾಣಬೇಕಾದ್ರೆ ನಿಮ್ಮ ಡೆಡಿಕೇಶನ್ ಇರಬೇಕು, ನಿಮಗೆ ಹಾರ್ತೆ ಇರಬೇಕು, ಅದಕ್ಕೆ ನೀವು ಡಿಸಿಪ್ಲಿನ್ ಇರಬೇಕು. ಆಗ ಮಾತ್ರ ನೀವು ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ. ಆದ್ರಿಂದ ಈ ಸಂದರ್ಭದಲ್ಲಿ ತಮ್ಗೆ ಹೇಳೋದಿಷ್ಟೇ, ಇವತ್ತು ಬೀಜ ಚೆನ್ನಾಗಿ ಬಿತ್ತರೆ ಒಳ್ಳೆ ವ್ಯವಸಾಯ ಬೆಳೆ ಆಯ್ತದೆ, ಹಂಗೆ ಜ್ಞಾನ ಬಿತ್ತರೆ ಉತ್ತಮವಾದಂಥ ಪ್ರಜೆಗಳು ತಾವು ಆಗ್ತೀರಿ. ಆದ್ರಿಂದ ಕುವೆಂಪು ಅವರು ಹೇಳ್ತಾರೆ, ಸರ್ವರಿಗೂ ಸಮಬಾಳು ಸಮಪಾಳು ಅಂತೇಳಿ. ಆ ನಿಟ್ಟಿನಲ್ಲಿ ತಾವೆಲ್ಲ ಸೇರಿ ತಮ್ಮ ಬದುಕನ್ನ ತಾವು ನಡ್ಸ್ಕೊಂಡು ಹೋಗ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ, ನಾನೀಗಾಗಲೇ ಹೇಳ್ದಂಗೆ ಕೆಂಪೇಗೌಡರು ಕಟ್ಟೋದಕ್ಕೆ ಇವತ್ತು ಬೆಂಗಳೂರು, ಕೆಂಗಲ್ ಹನುಮಂತಯ್ಯನವರು ಕಟ್ಟೋದಕ್ಕೆ ವಿಧಾನಸೌಧ, ಎಸ್ ಎಂ ಕೃಷ್ಣರವರು ಅವತ್ತಿನ ಕಾಲದಲ್ಲಿ ಆಡಳಿತ ಕೊಟ್ಟದಕ್ಕೆ ವಿಶ್ವ ಮಟ್ಟದಲ್ಲಿ ಬೆಂಗಳೂರು ಹೋಗ್ಲಿಕ್ಕೆ ಅವಕಾಶ ಆಯಿತು. ಹಂಗೆ ಸಾಧನೆ ಮಾಡಲು ಬೇಕಾದಷ್ಟು ಕ್ಷೇತ್ರಗಳಿದೆ, ತಾವೆಲ್ಲ ಸೇರಿ ಮಾಡಿ. ಇವತ್ತು ನಮ್ಮ ಚಂದ್ರಶೇಖರ್ ಬಾ ಸ್ವಾಮೀಜಿಗಳು, ನಂದಾತು ಸ್ವಾಮೀಜಿಗಳು ಬಂದು ನಿಮ್ಗೆ ಆಶೀರ್ವಾದ ಮಾಡಲಿಕ್ಕೆ, ಆಶೀರ್ವಚನ ಮಾಡಲಿಕ್ಕೆ ಬಂದಿದ್ದಾರೆ. ನಾನು ನಮ್ಮ ನಾಗರಾಜರವರು ಏನು ನಿಮ್ಮೆಲ್ಲ ಸಂಘಟನೆ ಮಾಡಿ ಇವತ್ತು ನಿಮ್ಮ ಸಂಘಕ್ಕೂ ಕೂಡ ಜಾಗ ಕೊಟ್ಟಂಥ ವಿಚಾರದಲ್ಲಿ ಎಲ್ಲ ಕೂಡ ಅನೇಕ ಗೋಷ್ಠಿಗಳನ್ನು ಕೂಡ ನಿಮ್ಮ ಶಾಸಕರೆಲ್ಲ ಮಾಡಿದ್ದಾರೆ. ಇಲ್ಲಿ ನೀವು ಶ್ರೀನಿವಾಸ್ ಮಖ ನೋಡಬೇಕಾಗಿಲ್ಲ, ಶ್ರೀನಿವಾಸ್ ಬರೀ ಹೆಸರಿಗೆ ಮಾತ್ರ. ಪ್ರತಿಯೊಂದು ಕೆಲಸಕ್ಕೂ ಈ DK Shivakumar ಅವನ ಹಿಂದೆ ಇದ್ದಾನೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಸಮಾಜದ ಎಲ್ಲ ಜನತೆಗೂ ನಾನು ಹೇಳೋದಷ್ಟೇ, ಇಲ್ಲಿ DK Shivakumar, DK Shivakumar Srinivas ಪ್ರತಿಯೊಂದು ಬೆಂಬಲ ಪ್ರೋತ್ಸಾಹ, ಅವನ್ನ ತಿದ್ದೋದು ತೀಡೋದು ತಪ್ಪು ಮಾಡಿದ್ರೆ ಸ್ಪೀಡಾಗಿ ಹೋದ್ರೆ ಮಾಡೋದು ಎಲ್ಲ ಏಟು ಹೊಡೆದು ಹುಲಿನ ಸರಿ ಮಾಡೋದು ನನ್ನ ಜವಾಬ್ದಾರಿ. ಕಲ್ಲು ಬಂಡೆ ಇದೆಯಲ್ಲ ಅದು ಪ್ರಕೃತಿ, ಕಡೆದರೆ ಆಕೃತಿ, ಅದನ್ನು ಪೂಜಿಸಿದ್ರೆ ಸಂಸ್ಕೃತಿ. ಹಂಗೆ ಏಟು ಹೊಡೆದು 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 ರಿಪೇರಿ ಮಾಡಿ ತಾವೆಲ್ಲ ಪೂಜೆ ಮಾಡೋ ರೀತಿಲಿ ನಾನು ಮಾಡ್ತೀನಿ, ನನ್ನ ಜವಾಬ್ದಾರಿ. ನೀವು ಅವನ್ನ ಸರಿಯಾದ ರೀತಿಯಲ್ಲಿ ತೆಗೆದುಕೊಂಡು ಹೋಗಿ ಆಶೀರ್ವಾದ ಮಾಡಿ. ಇವತ್ತು ಇನ್ನೂ ಬೇರೆ ಏನೇ ವಿಚಾರ ಇದ್ರೂ ಕೂಡ ನಾನು ಹತ್ರದಲ್ಲೇ ಇದ್ದೀನಿ, ನಾನೆಲ್ಲೂ ಹೋಗೋದಿಲ್ಲ. ಒಂದು 15 ನಿಮಿಷಕ್ಕೆ ನನ್ನ ಮನೆಗೆ ಬಂದ್ಬಿಡ್ಬೋದು ನೀವು. ಹಂಗೆ ಏನೇ ಆಗಲಿ ನೀವು ಬನ್ನಿ. ನಮ್ಮ ಶ್ರೀಗಳು ಅವರು ಕೂಡ ಒಳ್ಳೆ ನಂಜಾವಧೂತ ಶ್ರೀಗಳು. ನನ್ನ ಕಷ್ಟಕಾಲದಲ್ಲಿ, ನನ್ನ ಬದುಕಿನಲ್ಲಿ ನನ್ನ ಕಷ್ಟಕಾಲದಲ್ಲಿದ್ದಾಗ ನನ್ನ BJPಯವರು ತಿಹಾರ್ ಜೈಲಿಗೆ ಕಳಿಸಿದಾಗ, ED ಅವರು ಎತ್ಕೊಂಡು ಹೋದಾಗ ಆವತ್ತು ಶ್ರೀಗಳು ಬಂದು ಕೊಟ್ಟಂಥ ಶಕ್ತಿ ನನ್ನ ಬದುಕಿನಲ್ಲಿ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ. ನಾನು ತಿಹಾರ್ ಜೈಲಿಂದ ಬಂದು ಸೀದಾ ನಾನು ನನ್ನ ಅಜ್ಜಯ್ಯನ ಮಠಕ್ಕೆ ಹೋಗಿ ಎರಡನೇ ಮಠಕ್ಕೆ ಹೋಗಿದ್ದು ಯಾರಿಗೆ ಅಂತಂದ್ರೆ ನಂಜಾವಧೂತ ಶ್ರೀಗಳನ್ನ ನೋಡ್ಲಿಕ್ಕೆ ಅನ್ನೋದನ್ನ ತಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಅವರೊಂದು ಮಾತು ಹೇಳಿದ್ರು, ಹುಲಿ ಒಳಗಡೆ ಇದ್ರು ಒಂದೇ, ಕೇಜ್ ಒಳಗಡೆ ಇದ್ರು ಒಂದೇ, ಜೈಲಲ್ಲಿದ್ರು ಒಂದೇ, ಕಾಡಲ್ಲಿದ್ರು ಒಂದೇ ಅಂತೇಳಿ ಆವತ್ತು ಅಲ್ಲಿ ಭಾಷಣವನ್ನ ಮಾಡಿದ್ರು. ನಾನು ಹುಲಿ ಅಂತ ನಾನು ಹೇಳ್ಕೊಳಕ್ ಹೋಗೋದಿಲ್ಲ, ನಿಮ್ ಸೇವಕ ಅಂದ್ರೆ ಅಷ್ಟು ವಿಶ್ವಾಸ ನನ್ನ ಮೇಲೆ ಅವರು ವ್ಯಕ್ತಪಡಿಸಿದ್ರು. ನಮ್ಮ ಕುಮಾರ ಚಂದ್ರಶೇಖರ್ ಮಹಾಸ್ವಾಮೀಜಿಗಳು ಇದ್ದಾರೆ, ಅವರು ಕೂಡ ಒಳ್ಳೆ ಸಮಾಜಕ್ಕೆ ಒಳ್ಳೆ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಅವ್ರಿಗೂ ಅವರ ಶಕ್ತಿ ತುಂಬಬೇಕಾದ್ದು ನಿಮ್ಮೆಲ್ಲರ ಕರ್ತವ್ಯ. ನಿಮ್ಮ ಮನೆ ಹುಷಾರು. ಇವತ್ತು ನಿರ್ಮಲಾ ಸ್ವಾಮೀಜಿಗಳು ಬರಬೇಕಾಗಿತ್ತು, ಕಾರಣದಿಂದ ಬಂದಿಲ್ಲ. ಆದರೆ ಹಿರಿಯರು ಹೇಳ್ತಾರೆ, ಮನೆ ಹುಷಾರು ಮಠ ಹುಷಾರು. ನಿಮ್ಮ ಮನೆ ಯಾವ ರೀತಿ ಕಾಪಾಡ್ತೀರಿ, ನಿಮ್ಮ ಮಠಗಳನ್ನು ಹಂಗೆ ಕಾಪಾಡಬೇಕು, ಅದು ನಿಮ್ಮೆಲ್ಲರ ಕರ್ತವ್ಯ. ಈ ನಿಟ್ಟಿನಲ್ಲಿ ಕೆಲಸ ಮಾಡಿ ನನಗೋಸ್ಕರ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನನಗೆ ಶ್ರೀಗಳಿಗೆ ಬಂದು ಇಂಥ ಒಂದು ಪವಿತ್ರವಾದಂಥ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿಕ್ಕೆ ಸಹಕಾರ ಕೊಟ್ಟಿದ್ದೀರಿ. ಮತ್ತು ನಾಗರಾಜ್ ಮತ್ತು ಅವರ ತಂಡದವರು, ನಮ್ಮ ಕ್ಷೇಮಾಭಿವೃದ್ಧಿ ಟ್ರಸ್ಟ್ನವರು ಮತ್ತು ಅವರೆಲ್ಲ ಅಭಿಮಾನಿಗಳಿಗೆ ಈ ಸಂದರ್ಭದಲ್ಲಿ ನಾನು ತುಂಬು ಹೃದಯದ ಶುಭ ಹಾರೈಸಿ ನಿಮ್ಮ ಜೊತೆ ಯಾವಾಗಲೂ ಇರ್ತೀನಿ ಅಂತ ಮಾತನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ. ನಾನು ಜಾಸ್ತಿ ಹೊತ್ತಿರೋಕ್ಕಾಗಲ್ಲ, ತಾವು ನಾನು ಕ್ಷಮಿಸಬೇಕು. ನಮಸ್ಕಾರ.
ಜೊತೆ ಯಾವಾಗೂ ನಾನು ಜೊತೆಯಾಗಿರ್ತೇನೆ. ಶಾಸಕರ
ನೀವೆಲ್ಲ ಒಕ್ಕಲಿಗರಿದ್ದೀರಿ. ಒಕ್ಕಲ್ತನ ಅಂದ್ರೆ ಭೂಮಿ ತಾಯಿ ಮಕ್ಕಳು ನೀವು. ಆ ಒಕ್ಕಲತನದ ಹೆಸರೇ ನೀವು ಬಂದಿದೆಯಲ್ಲ, ಬೇರೆ ಯಾವ ಸಮಾಜಕ್ಕೂ ಆ ಹೆಸರು ಬರಲಿಲ್ಲ, ಅದು ನಿಮಗೆ ಬಂದಿದೆ. ಆದ್ರಿಂದ ನಾನು ಇನ್ನೊಂದ್ ಕಡೆ ಒಂದು ಮಾತು ಹೇಳ್ತಾ ಇರ್ತೇನೆ. ಪುರಂದರ ದಾಸರದ್ದು ಒಂದು ಮಾತು ನಾನು ಆಗಾಗ ಭಾಷಣದಲ್ಲಿ ಬಳಸ್ತಾ ಇರ್ತೀನಿ. ಏನ್ ಹೇಳ್ತಾರೆ ಅಂದ್ರೆ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದುಮನಾಭನ ಪಾದ ಭಜನೆ ಪರಮ ಸುಖವಯ್ಯ ಅಂತ. ಹಂಗೆ ನೀವು ನಾನು ಒಕ್ಕಲಿಗ ಅಂತ ಹೇಳ್ಕೊಳ್ಳೋದೇ ಒಂದು ದೊಡ್ಡ ಭಾಗ್ಯ, ಒಂದು ನಮ್ಮ ಪುಣ್ಯ. ಈಗ ನಮ್ಮ ಎಲ್ಲ ಯುವಕರು, ಮಿತ್ರರು, ನೀವೆಲ್ಲ ಸೇರಿ ನಿಮ್ಮ ಕ್ಷೇಮಾಭಿವೃದ್ಧಿ ಸಂಘದವರು ನಾಗರಾಜ್ ಅವರ ಅಧ್ಯಕ್ಷತೆ ಎಲ್ಲ ಪಂಚೆ ಹಾಕೊಂಡು, ವೈಟ್ ಶರ್ಟ್ ಹಾಕೊಂಡು, ಟವಲ್ ಹಾಕೊಂಡು ಏನ್ ಹಬ್ಬದ ಆಚರಣೆ ರೀತಿಯಲ್ಲಿ ಇವತ್ತು ಪಾಪ ಎಲ್ಲ ನಿಮ್ಮನ್ನೆಲ್ಲ ಸೇರಿಸಿದ್ದಾರೆ. ಬಹಳ ಓಡಾಡ್ತಾ ಇದ್ದಾರೆ. ಆ ಸಂಸ್ಕೃತಿ ನಮ್ಮ ಧರ್ಮವನ್ನ ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನಮ್ದೇನು ನಮ್ಮ ಒಕ್ಕಲ್ತನದ ಒಂದು ಸಂಸ್ಕೃತಿ ಇದೆಯಲ್ಲ, ಈ ಪ್ಯಾಂಟು ಶರ್ಟು ಲೇಟಾಗಿ, ಪ್ಯಾಂಟ್ ಲೇಟಾಗಿ ಬಂತು ಅಷ್ಟೇ. ನಮ್ದು ವಿಚಾರನ ನಾವು ಉಳಿಸ್ಕೊಳ್ಳಿಕ್ಕೆ ಅವರು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹಂಗೆ ಈ ಸಂದರ್ಭದಲ್ಲಿ ತಮ್ಗೆ ನಾನು ಹೇಳೋದಷ್ಟೇ, ನೀವೆಲ್ಲ ನೆಲಮಂಗಲ ತಾಲೂಕು ಬಹಳ ಭಾಗ್ಯವಂತರಿದ್ದೀರಿ. ಬೆಂಗಳೂರು ಬೆಳೀತಾ ಇದೆ, ಬೆಂಗಳೂರು ಒಳಗಡೆ ಸೇರ್ಕೊಂಡ್ಬಿಡ್ತೀರಿ ಮುಂದಕ್ಕೆ. ನಮ್ಮ ಶಿವರುದ್ರಪ್ಪನವ್ರು ಒಂದು ಮಾತು ಹೇಳ್ತಾರೆ. ಏನ್ ಹೇಳ್ತಾರೆ ಅಂದ್ರೆ, ಬೆಳಕು ಹರಿತಿರುವುದು ಮನೆ ಹೊಸ್ತಿಲವರೆಗೆ, ಕಿಟಕಿ ಬಾಗಿಲು ತೆರೆದು ಬರಮಾಡಿಕೋ ಒಳಗೆ, ಬಂಗಾರವೀ ಗಳಿಗೆ ನೀನೇಕೆ ಮಲಗಿರಿ ಅಂತೆ. ಹಂಗೆ ನಿಮ್ಮ ಮನೆ ಬಾಗಿಲಿಗೆ ಲಕ್ಷ್ಮಿ ತಾಂಡ ಆಡ್ತಾವಳೆ, ಬರ್ತಾ ಇದ್ದಾಳೆ, ಬೆಂಕಿ ಬರ್ತಾ ಇದೆ, ಬೆಳಕು ಬರ್ತಾ ಇದೆ. ಅದನ್ನು ನೀವು ಸರಿಯಾದ ರೀತಿಯಲ್ಲಿ ಕರ್ಕೊಂಡು ಕಾಪಾಡ್ಕೋಬೇಕು. ನೀವು ಯೋಗಕ್ಕಿಂತ ಯೋಗಕ್ಷೇಮ ಬಹಳ ಇಂಪಾರ್ಟೆಂಟ್. ಹಂಗೆ ನಿಮ್ಮೆಲ್ಲರೂ ಕೂಡ ನಿಮ್ಮ ಮಕ್ಕಳಿಗೆ ನಿಮ್ಗೆ ಎಲ್ಲ ಕೂಡ ಒಂದು ದೊಡ್ಡ ಭವಿಷ್ಯ ಬಂದಿದೆ. ಒಳ್ಳೆಯ ಶ್ರಮ ಶ್ರದ್ಧೆಯಿಂದ ನೀವು ಸರಿಯಾದ ರೀತಿಯಲ್ಲಿ ಮಕ್ಕಳಿಗೆ ಏನು ವಿದ್ಯಾಭ್ಯಾಸ ಇದೆ, ಪ್ರತಿಭೆ, ನಿಮ್ಮ ಪ್ರತಿಭೆಗೆ ಖಂಡಿತ ಪುರಸ್ಕಾರ ಸಿಗ್ತದೆ. ನೀವು ವಿದ್ಯಾರ್ಥಿಗಳು, ನಾನು ಹೇಳೋದಿಷ್ಟೇ, if you forget the root you will not get the fruit. ನಿಮ್ಮ ತಂದೆ ತಾಯಿಂದರು, ನಿಮ್ಮ ಶಿಕ್ಷಕರು ಏನು ನಿಮಗೋಸ್ಕರ ಶ್ರಮ ಪಟ್ಟಿದ್ದಾರೆ ಅದು ಮಾನಸಿಕವಾಗಿರ್ಲಿ. ಬೆಂಗಳೂರು ಹತ್ರ ಇದೆ ಅಂತೇಳಿ ನಿಮ್ಮ ಚಲನವಲನೆಲ್ಲ ನಿಮ್ಮ ತಂದೆ ತಾಯಿಂದಿರಿಗೆಲ್ಲ ನಮ್ಮ ಸಮಾಜಕ್ಕೆ ಒಂದು ದೊಡ್ಡ ಆಸ್ತಿಯಾಗಿ ನೀವು ಬೆಳಿಬೇಕು. ಇದು ತಾವೆಲ್ಲ ಗಮನದಲ್ಲಿ ಇಟ್ಕೊಳ್ಳಿ. ಅದರಿಂದ ಇವತ್ತು ನಿಮ್ಮ ಮೇಲೆ ಅಪಾರವಾದಂಥ ನಂಬಿಕೆ ಇಟ್ಕೊಂಡಿದ್ದೀವಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.